ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಲಕ್ಷ್ಮಿಗೆ ಎಚ್ಚರವಾಗೋಯ್ತಾ? ಈ ಕಡೆ ಲಕ್ಷ್ಮಿ ಮತ್ತು ವೈಶು ಹೊರಗಡೆ ಹೋಗ್ಬಿಟ್ರಲ್ಲ, ಏನಾಗ್ತದೆ ಈ ಕಡೆ, ಏನಾಯಿತು ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಸ್ಪಿಟಲಲ್ಲಿ ಮಲ್ಕೊಂಡಿದ್ದಾಳೆ ಲಕ್ಷ್ಮಿ, ಎಲ್ಲ ಕೂಡ ಕೇಳಿಸ್ತದೆ, ಆದರೆ ಎಚ್ಚರ ಆಗ್ತಿಲ್ಲ. ಕುಸುಮ ಅವರ ಸಜೆಷನ್ನಿಂದಾಗಿ ಪ್ರೀತಿ ನಿವೇದನೆನ ಮಾಡ್ಕೊಳ್ಳೋಕೆ ವೈಷ್ಣವ್ ಲಕ್ಷ್ಮಿ ಮುಂದೆ ತನ್ನ ಪ್ರೀತಿ ನಿವೇದನ ಮಾಡ್ಕೋತಿದ್ದಾನೆ. ನಿಜ ಹೇಳಬೇಕು ಅಂದರೆ ನೀವು ನನಗೆ ಯಾವತ್ತೂ ಇಷ್ಟ ಆಗಿಬಿಟ್ರೆ, ಆದರೆ ಅದನ್ನು ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕಾಗಲಿಲ್ಲ. ಅದೇ ಡೇಟಿಂಗ್ ಹೋಗಿದ್ವಲ್ವ, ನಿಮಗೆ ತಮಾಷೆ ಅಂತ ಅನ್ನಿಸ್ಬೋದು, ಆದರೆ ನನಗೆ ಅದು ಡೇಟಿಂಗೆ. ಅವತ್ತು ನೀವು ಮಾತಾಡಿದ ಮಾತುಗಳ ಕಡೆ ನಾನು ಫಿದಾ ಆಗಿಬಿಟ್ಟೆ. ನಿಮ್ಮ ಕಣ್ಗಳು ನೋಡಿದ್ರೇ ನಾನು ಕಳೆದು ಹೋಗ್ಬಿಡ್ತೀನಿ, ಆದರೆ ನನಗೆ ಅದನ್ನೆಲ್ಲ ಹೇಳ್ಕೊಳ್ಳೋಕೆ ಆಗ್ತಿರ್ಲಿಲ್ಲ ಅಷ್ಟೇ. ಆದರೆ ಎಲ್ಲವನ್ನ ಕೂಡ ಮನಸ್ಸಲ್ಲಿ ಇಟ್ಕೊಂಡಿದ್ದೆ ಅಂತ ಹೇಳಿ ತಮ್ಮ ಹಳೆ ಫ್ಲ್ಯಾಶ್ ಬ್ಯಾಕನ್ನು ಹೊರಗಡೆ ಹೋಗೋದನ್ನು ಎಲ್ಲವನ್ನೂ ಕೂಡ ವೈಷ್ಣವ್ ನೆನಪು ಮಾಡ್ಕೋತಿದ್ದಾನೆ. ಪ್ರತಿಯೊಂದು ವಿಷಯನ ಕೂಡ ಇಂಚಿಚ್ಚು ಲಕ್ಷ್ಮಿ ಮುಂದೆ ತನ್ನ ಮನಸ್ಸಿನ ಮಾತನ್ನು ತೆರೆದಿಡ್ತಿದ್ದಾರೆ. ಈ ಕಡೆ ವೈಷ್ಣವ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಡೇಟಿಂಗ್ ಹೋಗಿರ್ತಾರೆ. ಆ ಒಂದು ಚುಮು ಚುಮು ಚಳಿಯಲ್ಲಿ ವೆದರ್ ತುಂಬ ಕೋಲ್ಡ್ ಆಗಿರುತ್ತೆ. ಆ ಟೈಮಲ್ಲಿ ಲಕ್ಷ್ಮಿ ನನಗೆ ಕಾಫಿ ಕುಡಿಬೇಕು ಅನಿಸ್ತದೆ, ಈ ಒಂದು ವೆದರಲ್ಲಿ ಕಾಫಿ ಕುಡಿದ್ರೆ ಎಷ್ಟು ಚಂದ ಇರುತ್ತಲ್ವ ಅಂತ ಹೇಳ್ತಿದ್ರೆ ಸರಿ ಆಯಿತು ಅಂತ ಒಂದು ಕೆಫೆ ಬಾರಲ್ಲಿ ನಿಲ್ಲಿಸ್ತಾರೆ. ಈ ಕಡೆ ಲಕ್ಷ್ಮಿ ಇಳಿತಿದ್ದಾಗೆ ಇಲ್ಲ ಅಂತ ಕೇಳ್ತಿದ್ದಕ್ಕೆ ಕಾಫಿನೇ ತಾನೇ ಕುಡಿಬೇಕು ಅಂದಿದ್ದು, ಎಲ್ಲಿ ಕುಡಿದೆ ಇನ್ನೆಲ್ಲಿ ಕುಡಿಯೋಕ್ಕಾಗುತ್ತೆ, ಇಲ್ಲೇ ಹೇಳಿದ್ದು ಅಂತದ್ದಾಗೆ ಇಲ್ಲಲ್ಲ, ಇಲ್ಲಿ ಕುಡಿದ್ರೆ ಏನು ವ್ಯತ್ಯಾಸ ಇರುತ್ತೆ, ಏನು ಚೆನ್ನಾಗಿರುತ್ತೆ, ನಾನು ಹೇಳಿದ್ದು ಈ ವೆದರಲ್ಲಿ ಕಾಫಿ ಕುಡಿಬೇಕು ಅಂತ, ಈ ಚಳಿಲಿ, ಅದನ್ನು ಬಿಟ್ಟು ಒಳಗಡೆ ಹೋಗಿ ಎ ಸಿ ರೂಮಲ್ಲಿ ಕೂತ್ಕೊಂಡು ಕಾಫಿ ಕುಡಿಬೇಕು ಅಂತ ನಾನು ಕೇಳಲಿಲ್ಲ ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ಎಲ್ಲಿ ಮತ್ತಿನ್ನೆಲ್ಲಿ ಅಂತ ಕೇಳ್ತಿದ್ರೆ ಈ ಕಡೆ ತಿರುಗ್ತಾಳೆ ಸುತ್ತಮುತ್ತ, ಅಲ್ಲಿ ಒಂದು ಅಂಗಡಿ ಇರುತ್ತೆ, ಅಲ್ಲಿ ಕಾಫಿ ಮಾಡ್ತಿರ್ತಾರೆ, ಅಲ್ಲಿ ಕಾಫಿ ಕುಡಿಬೇಕು, ಅಲ್ಲಿ ತುಂಬ ಚೆನ್ನಾಗಿರುತ್ತೆ, ನನ್ಗೆ ಅಲ್ಲಿ ಕಾಫಿ ಕುಡಿಬೇಕು ಅನಿಸ್ತದೆ ಅಂತ ಹೇಳಿ ಅಲ್ಲಿಗೆ ಬರ್ತಾರೆ. ಕಾಫಿ ಆರ್ಡರ್ ಮಾಡ್ತಾರೆ. ಬೈಟು ಕಾಫಿನ ಇಲ್ಲಿ ಕುಡಿತಾ ಇದ್ರೆ ಎಷ್ಟು ಚಂದ ಇರುತ್ತೆ ಗೊತ್ತಾ, ಯಾಕೆ ನಿಮಗೆ ಇಲ್ಲಿ ಕಾಫಿ ಕುಡಿಯೋದು ಇಷ್ಟ ಇಲ್ವಾ, ಆದರೆ ನನಗೆ ಇಲ್ಲೇ ಕಾಫಿ ಕುಡಿಯೋದಂದರೆ ತುಂಬ ಇಷ್ಟ ಅಂತಿದ್ರೆ ಈ ಕಡೆ ವೈಷ್ಣವ್ಗೂ ಕೂಡ ಇಲ್ಲೇ ಕಾಫಿ ಕುಡಿಯೋದು ಅಂದರೆ ತುಂಬ ಇಷ್ಟ. ಆದರೆ ಅವನು ಎಂದೂ ಕೂಡ ಯಾರ ಹತ್ರ ಹೇಳ್ಕೊಳ್ಳಿಲ್ಲ. ಇಷ್ಟು ದಿನ ಅವನು ಬೇರೆಯವ್ರಿಗೋಸ್ಕರನೇ ಬದುಕ್ತಿದ್ದದ್ದು. ಆ ಒಂದು ಟೈಮಲ್ಲಿ ಲಕ್ಷ್ಮಿ ಇಲ್ಲಿ ಕಾಫಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದಾಗ ನನಗೂ ಕೂಡ ಇಲ್ಲೇ ಕಾಫಿ ಕುಡಿಯೋಕೆ ಇಷ್ಟ, ಆದರೆ ಕೀರ್ತಿಗೆ ಇಲ್ಲಿ ಬರೋಕೆ ಇಷ್ಟ ಇಲ್ಲ ಅಂತ ಹೇಳಿ ಕೀರ್ತಿಯನ್ನು ನೆನ್ಪು ಮಾಡ್ಕೋತಾರೆ ಇಲ್ಲಿ ವೈಷ್ಣವ್. ಕೀರ್ತಿ ಯಾವಾಗಲೂ ಕೂಡ ಸ್ಟೇಟಸು ಸ್ಟ್ಯಾಂಡರ್ಡು ಅದನ್ನೇ ಮೇಂಟೈನ್ ಮಾಡ್ತಾ ಇದ್ಲು. ಆದರೆ ವೈಷ್ಣವಿಗೆ ಮಾತ್ರ ಈ ರೀತಿ ಸಣ್ಣ ಪುಟ್ಟ ಖುಷಿಯಲ್ಲೇ ಖುಷಿ ಕಾಣೋದು ಅಂದರೆ ತುಂಬಾ ಇಷ್ಟ. ಮನಸ್ಸಿಗೆ ಇಚ್ಛೆ ಪಟ್ಟ ಜಾಗದಲ್ಲಿ ಇಚ್ಛೆ ರೀತಿ ಇರಬೇಕು ಅನ್ನುವ ಆಸೆ. ಆದರೆ ಯಾವತ್ತೂ ಕೂಡ ತನಗೋಸ್ಕರ ಬದುಕಲಿಲ್ಲ, ಬೇರೆಯವರ ಖುಷಿನೇ ತನ್ನ ಖುಷಿ ಅಂದ್ಕೊಂಡು ಅದಕ್ಕೆ ಅಡ್ಜಸ್ಟ್ ಆಗಿ ಅದಕ್ಕೆ ಒಪ್ಕೊಂಡು ಬದುಕೋಕೆ ಟ್ರೈ ಮಾಡಿದ್ರು. ಆದರೆ ಇಲ್ಲಿ ಲಕ್ಷ್ಮಿಯ ಒಂದು ನೇಚರ್ ವೈಷ್ಣವ್ ನೇಚರ್ ತುಂಬಾ ಮ್ಯಾಚ್ ಆಗ್ತಿದೆ. ವೈಷ್ಣವ್ಗೆ ಏನು ಇಷ್ಟನೋ ಲಕ್ಷ್ಮಿಗೂ ಕೂಡ ಅದೇ ಇಷ್ಟ ಆಗುತ್ತೆ. ಲಕ್ಷ್ಮಿಗೆ ಸಣ್ಣ ಸಣ್ಣ ಖುಷಿಯಲ್ಲೇ ತನ್ನ ಖುಷಿನ ಕಾಣುವ ಆಸೆ, ಆದರೆ ಈ ಕಡೆ ವೈಷ್ಣವ್ಗೂ ಕೂಡ ಅದೇ ರೀತಿ ಸಣ್ಣ ಸಣ್ಣ ವಿಷಯಗಳಲ್ಲಿ ಖುಷಿಯು ಕಾಣುವ ಆಸೆ ಆಗಿರುತ್ತೆ. ನಂತರ ಕಾಫಿ ತಗೊಂಡು ಕೊಡ್ತಾಳೆ. ಕಾಫಿ ಹೇಗಿದೆ ಅಲ್ವಾ, ಕಾಫಿ ಸೂಪರ್ವಾಗಿದೆ ಅಲ್ವಾ, ಮನೇಲಿ ಕೂತ್ಕೊಂಡು ಕುಡಿದ್ರು ಈ ರೀತಿಯ ಅನುಭವ ಬೇಕು ಅಂದರೆ ಹೊರಗಡೆ ಬಂದು ಈ ರೀತಿ ಚಳಿಯಲ್ಲಿ ಇಲ್ಲಿ ಕಾಫಿ ಕುಡಿದ್ರೇ ಚೆನ್ನಾಗಿರತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಚಿಯರ್ಸ್ ಅಂತ ಹೇಳಿ ಕುಡಿಯೋಣ ಅಂದಾಗ ಯಾರಾದರೂ ಇದಕ್ಕೆ ಚಿಯರ್ಸ್ ಅಂತಾರ, ಡ್ರಿಂಕ್ಸ್ಗಲ್ವ ಚಿಯರ್ಸ್ ಅನ್ನೋದು ಅಂತ ಹೇಳ್ತಿದ್ರೆ ವೈಷ್ಣವ್, ಯಾಕೆ ಇಲ್ಲೆಲ್ಲ ಚಿಯರ್ಸ್ ಅನ್ಬಾರ್ದು, ಅದೇ ರೆಸ್ಟೋರೆಂಟಲ್ಲಿ ಚಿಯರ್ಸ್ ಅನ್ಬೇಕಾ, ಜೊತೆಗೆ ಡ್ರಿಂಕ್ಸಿಗೆ ಮಾತ್ರ ಅನ್ಬೇಕಾ, ಯಾಕೆ ಕಾಫಿಗೆ ಅನ್ಬಾರ್ದು, ಆ ರೀತಿ ಏನಾದರೂ ರೂಲ್ಸ್ ಇದೆಯಾ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಚಿಯರ್ಸ್ ಅಂತ ಹೇಳಿ ಕುಡಿತಿದ್ದಾಳೆ. ಈ ಕಡೆ ವೈಷ್ಣವ್ಗೂ ಕೂಡ ಎಲ್ಲ ಸಣ್ಣ ಪುಟ್ಟ ಖುಷಿಗಳು ಕೂಡ ತುಂಬ ತುಂಬ ದೊಡ್ಡ ಖುಷಿಯನ್ನೇ ಕೊಡ್ತದೆ. ಹೇಗಿದೆ, ಚೆನ್ನಾಗಿದೆ ಅಲ್ವಾ, ಇದನ್ನೆಲ್ಲ ಆ ಒಂದು ರೆಸ್ಟೋರೆಂಟಲ್ಲಿ ಮಾಡೋಕ್ಕಾಗತ್ತಾ ಅಂತ ಹೇಳಿ ಕಾಫಿನ ಕುಡಿತಿದ್ದಾಳೆ. ಈ ಕಡೆ ಕಾಫಿ ಕುಡಿತಿರೋ ಸ್ಟೈಲಲ್ಲಿ ಈ ಕಡೆ ವೈಷ್ಣವ್ ಕಳೆದೋಗ್ತಿದ್ದಾನೆ. ಏನ್ರಿ ಇವತ್ತು ಯಾಕೆ ನನಗೆ ನೀವು ಇಷ್ಟಿಷ್ಟ ಆಗ್ತಿದ್ದೀರಾ ಯಾಕೆ ಅಂತ ಹೇಳಿ ತುಂಬ ಕ್ಯೂಟಿ ಬಾಯ್ ಅಂತ ಹೇಳಿ ವೈಷ್ಣವ್ ಹೊಗಳ್ತಾ ಇದ್ದಾನೆ. ಅದೆಲ್ಲವನ್ನೂ ಕೂಡ ನೆನಪು ಮಾಡಿಕೊಂಡು ವೈಷ್ಣವ್ ಲಕ್ಷ್ಮಿ ಮುಂದೆ ಮಾತಾಡ್ತಿದ್ದಾರೆ. ಅವತ್ತು ನಾನು ಕಳೆದೋಗ್ಬಿಟ್ಟೆ ರೀ, ನಾನು ನಿಮ್ಮನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತೀನಿ, ಆದರೆ ನನಗೆ ಯಾವುದನ್ನು ಕೂಡ ಹೇಳ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ನಿಜ ಹೇಳಬೇಕು ಅಂದರೆ ಎಂದೂ ಕೂಡ ನಾನು ನನಗೋಸ್ಕರ ಬದುಕಿದ್ದೇ ಇಲ್ಲ, ನನಗೋಸ್ಕರ ಏನೂ ಮಾಡಲೇ ಇಲ್ಲ. ಪ್ರತಿಯೊಬ್ಬರಲ್ಲೂ ಕೂಡ ನಂದೇ ಅಂತ ಅಂದ್ಕೊಂಡು ಮಾಡೋಕೆ ನೋಡಿದೆ. ನಿಮ್ಮ ವಿಷಯದಲ್ಲೂ ಕೂಡ ನಿಮಗೇನು ಇಷ್ಟನೋ ಅದೇ ನನಗೂ ಇಷ್ಟ ಅಂತ ಅಂದ್ಕೊಂಡು ಮಾಡಿದೆ. ಆದರೆ ನೀವೇ ನನಗೂ ಕೂಡ ನಂದೇ ಅದು ಇಷ್ಟ ಇದೆ ಅಂತ ಹೇಳ್ಕೊಟ್ಟಿದ್ದು. ಅವತ್ತು ಆ್ಯನಿವರ್ಸರಿ ದಿನ ನೀವು ಬಂದಿದ್ದ ನಿಮಗೇನು ಇಷ್ಟ ಅದನ್ನು ನಾನು ಕೂಡ ಮಾಡ್ತೀನಿ ಅಂತ ಹೇಳಿದ್ರಲ್ವ, ಅವತ್ತು ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ. ನನ್ನ ಆಸೆಗೂ ಕೂಡ ಬೆಲೆ ಕೊಡೋರು ಇದ್ದಾರೆ, ನನ್ನ ಆಸೆ ಕೂಡ ಇದೆ ಅಂತ ತೋರಿಸ್ಕೊಟ್ಟಿದ್ದೆ ನೀವು. ನಿಜ ಹೇಳಬೇಕು ಅಂದರೆ ನನ್ನ ಪ್ರೀತಿ ಎಲ್ಲವೂ ಕೂಡ ನಿಮಗೋಸ್ಕರನೇ, ನೀವೇ ನನ್ನ ಪ್ರೀತಿ. ಆದರೆ ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಸಮಯ ಬೇಕಿತ್ತು. ಮನಸ್ಸಲ್ಲಿರೋ ಪ್ರೀತಿನ ನನಗೆ ಸುಲಭವಾಗಿ ಹೇಳ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿ ಅದೇ ಹಳೆ ಘಟನೆಗಳನ್ನ ನೆನಪು ಮಾಡ್ಕೊತಿದ್ದಾರೆ ವೈಷ್ಣವ್. ಲಕ್ಷ್ಮಿ ಮುಂದೆ ತೆರೆದಿಡ್ತಿದ್ದಾರೆ. ಜೊತೆಗೆ ಆ ಒಂದು ಚುಮು ಚುಮು ಚಳಿಯಲ್ಲಿ ಕಾಫಿ ಕೊಡುತ್ತಾ ಈಗ ಎಲ್ಲ ಇದೆ, ಆದರೆ ಒಂದು ಮಿಸ್ ಆಗ್ತದ. ನಿಮ್ಮ ಹಾಡು ಅಂತ ಹೇಳ್ತಿದ್ರೆ ಏನು ಇಲ್ಲಿ ಹಾಡೋದಾ ಅಂತ ವೈಷ್ಣವ್ ಕೇಳ್ತಿದ್ರೆ, ನೀವು ಹಾಡಬೇಡಿ, ಇವತ್ತು ನಾನೇ ಹಾಡ್ತೀನಿ ಅಂತ ಹೇಳಿ ಇಲ್ಲಿ ಒಂದು ಪ್ರೀತಿಯಿಂದ ತನ್ನ ಪ್ರೀತಿನ ನಿವೇದನೆ ಆ ಹಾಡಿನ ಮೂಲಕ ಲಕ್ಷ್ಮಿ ಮಾಡ್ಕೋತಾಳೆ. ಈ ಕಡೆ ನಾನು ಕೂಡ ತುಂಬ ಬಾರಿ ಹಾಡು ಹೇಳಿದ್ದೀನಿ, ಆದರೆ ಯಾಕೆ ಯಾವತ್ತೂ ಕೂಡ ನನಗೆ ಈ ರೀತಿ ಕಣ್ಣೀರು ಬರಲಿಲ್ಲ ಅಂತ ಅಂದ್ಕೊಂಡಿದ್ದೆ. ಕಣ್ಣಲ್ಲಿ ನೀರು ತುಂಬ್ಕೋತಾರೆ ವೈಷ್ಣವ್. ಜೊತೆಗೆ ಇಲ್ಲಿ ವೈಷ್ಣವ್ ಲಕ್ಷ್ಮಿ ಮುಂದೆ ಹೇಳ್ತಿದ್ದಾರೆ, ಈ ಒಂದು ಹಾಸ್ಪಿಟಲಲ್ಲಿ ಅವತ್ತು ನೀವು ಹಾಡು ಹೇಳಿದ್ರಲ್ವ, ಅವತ್ತು ನಿಮ್ಮ ಪ್ರೀತಿನ ಒಂದೇ ಹಾಡಲ್ಲಿ ನನ್ನ ಮುಂದೆ ತೆರೆದಿಟ್ಬಿಟ್ರೆ, ಆದರೆ ನನ್ನ ಮನಸ್ಸಲ್ಲಿರೋ ಪ್ರೀತಿನ ನನ್ನಿಂದ ನಿಮಗೆ ಹೇಳ್ಕೊಳ್ಳೋಕ್ಕೆ ಸಾಧ್ಯ ಆಗಲಿಲ್ಲ. ಅದು ನನಗೆ ತುಂಬಾ ಕಷ್ಟ ಆಯಿತು. ಆದರೆ ನೀವು ನಿಮ್ಮ ಪ್ರೀತಿನ ನಿವೇದನೆ ಮಾಡಿಕೊಂಡ್ರೆ, ಆದರೆ ಈಗ ನಾನು ನನ್ನ ಪ್ರೀತಿನ ನಿಮ್ಮ ಮುಂದೆ ನಿವೇದನೆ ಮಾಡ್ಕೋಬೇಕಾಗಿದೆ. ಜೊತೆಗೆ ನಾನು ನೀವು ಮತ್ತೆ ಅಲ್ಲಿಗೆ ಹೋಗಬೇಕು, ಆ ರೀತಿ ಸಣ್ಣ ಸಣ್ಣ ಖುಷಿನ ಪಡಬೇಕು, ಕಿತ್ತಾಡಬೇಕು, ಕುಣಿದಾಡಬೇಕು, ಪ್ರತಿದಿನ ಜಗಳ ಆಡಬೇಕು, ಜಗಳದಿಂದ ನೀವು ಮುನ್ಸ್ಕೋಬೇಕು, ನಾನು ಸಮಾಧಾನ ಮಾಡಬೇಕು, ಹೊರಗಡೆ ಹೋಗಬೇಕು, ಈ ಚುಮು ಚುಮು ಚಳೀಲಿ ಕಾಫಿ ಕುಡಿಬೇಕು, ಸಣ್ಣ ಸಣ್ಣ ಖುಷಿಯನ್ನು ಈಡೇರಿಸ್ಕೋಬೇಕು, ಇದೆಲ್ಲವೂ ಕೂಡ ಮಾಡಬೇಕು ಅಂದರೆ ನೀವು ಎಚ್ಚರ ಆಗಲೇಬೇಕಲ್ವ. ದಯವಿಟ್ಟು ಎಚ್ಚರ ಆಗಿ, ನನಗೋಸ್ಕರ ಎಚ್ಚರ ಆಗಿ, ಆ ಎಲ್ಲ ಕನಸುಗಳನ್ನ ಕೂಡ ನಾನು ನಿಜ ಮಾಡ್ಕೋಬೇಕು, ಪ್ಲೀಸ್ ಎಚ್ಚರ ಆಗಿ ಅಂತ ವೈಷ್ಣವ್ ಲಕ್ಷ್ಮಿ ಬಳಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಲಕ್ಷ್ಮಿಗೆ ಪ್ರತಿಯೊಂದು ಕೂಡ ಕೇಳಿಸ್ತಾ ಇದೆ, ಅವಳ ಮನಸ್ಸನ್ನು ಮುಟ್ತಾ ಇದೆ. ನಂತರ ಮತ್ತೆ ಫ್ಲ್ಯಾಶ್ ಬ್ಯಾಕಿಗೆ ಬರ್ತಾರೆ ವೈಷ್ಣವ್. ಜೊತೆಗೆ ಅಲ್ಲಿ ಲಕ್ಷ್ಮಿಗೆ ಚಳಿ ಆಗ್ತಾ ಇರತ್ತೆ. ಈ ಕಡೆ ಕಾಫಿಗೆ ದುಡ್ಡು ಕೊಟ್ಟು ಹೋಗೋಣ ಅಂದರೆ ಅವ್ರು ಇನ್ನೂ ಕೂಡ ಬಂದಿಲ್ಲ, ಎಲ್ಲಿ ಹೋದ್ರು ಅನ್ಕೋತಿರ್ತಾರೆ, ಅಷ್ಟ್ರಲ್ಲಿ ಚಳಿ ಆಗ್ತಾ ಇರುತ್ತೆ. ತಕ್ಷಣ ಈ ಕಡೆ ವೈಷ್ಣವ್ ತನ್ನ ಜಾಕೆಟ್ನ ತೆಗೆದು ಹೊಚ್ಚಿದ್ರೆ, ಈ ಕಡೆ ನಾನು ಜಾಕೆಟ್ ಕೊಡಿ ಹೊದಿಕೆ ಮನ ಹೊದಿಸಿ ಅಂತ ಈ ರೀತಿ ಚಳಿ ಅಂದಿದ್ದಲ್ಲ ಅಂದಿದ್ದಕ್ಕೆ ನೀವು ಈ ರೀತಿ ಚಳಿ ಅಂದ್ರಿ ಅಂತ ನಾನು ನಿಮಗೆ ಹೊದಿಸಿದ್ದಲ್ಲ ಅಂತಿದ್ದಾರೆ. ಹೀಗೆ ಕಣ್ಣ ಕಣ್ಣ ಸಲಿಗೆಲಿ ಇಬ್ಬರ ನಡುವಿನ ಪ್ರೀತಿ ಹಾಗೆ ಇಬ್ಬರ ನಡುವೆ ಹಾಗೆ ಮೇಳೈಸ್ತಿದೆ. ಈ ಕಡೆ ವೈಷ್ಣವ್ಗಂತೂ ತಾನು ಪ್ರೀತಿನ ಹೇಳ್ಕೊಳ್ಳೋಕೆ ಆಗ್ತಿಲ್ವಲ್ಲ ಅಂತಾನೆ ಅನ್ನಿಸ್ತಿದೆ. ಜೊತೆಗೆ ತುಂಬ ಅಂದರೆ ತುಂಬ ಇಷ್ಟ ಆಗ್ತಿದ್ದಾರೆ ಲಕ್ಷ್ಮಿ ವೈಷ್ಣವ್ಗೆ. ನಂತರ ಈ ಕಡೆ ಪ್ರೆಸೆಂಟಿಗೆ ಬರ್ತಾರೆ. ಈ ಕಡೆ ಲಕ್ಷ್ಮಿ ಮುಂದೆ ತನ್ನ ಪ್ರೀತಿನ ಹೇಳ್ಕೊತಿದ್ದಾರೆ. ನಾನು ನಿಮ್ಮನ್ನು ತುಂಬ ಅಂದರೆ ತುಂಬ ಇಷ್ಟಪಟ್ಟೆ, ನಿಜವಾಗ್ಲೂ ನನ್ನ ಪ್ರೀತಿ, ನಾನು ನನ್ನ ಜೀವನ, ಇಡೀ ಬದುಕು ನಿಮ್ಮದೇನೆ. ಇಡೀ ನನ್ನ ಬದುಕನ್ನು ನಾನು ನಿಮ್ಮ ಜೊತೆನೇ ಕಳಿಬೇಕು. ಯಾಕಂದರೆ ನನ್ನ ಎಲ್ಲ ಕೂಡ ಮೋಸ ಮಾಡಿ ಹೋದರು, ಬೇಡ ಅಂತ ಹೋದರು. ಆದರೆ ನಾನು ಬದಲಾಗೋದೇ ಇಲ್ವೇನೋ, ಅದರಲ್ಲೇ ಕಳೆದು ಹೋಗ್ಬಿಡ್ತೀನೇನೋ ನನ್ನ ಜೀವನ ಅಂತ ಅಂದ್ಕೊಂಡಿದ್ದೆ. ಆದರೆ ನೀವು ನನ್ನ ಜೀವನಕ್ಕೆ ಬಂದು ಎಲ್ಲನೂ ಕೂಡ ಬದಲಾಯಿಸಿದ್ರಿ, ನನ್ನ ಕಷ್ಟಗಳಲ್ಲಿ ಜೊತೆ ಇದ್ದರೆ, ನಿಸ್ವಾರ್ಥಿಯಾಗಿ ನಾನು ಸ್ವಾರ್ಥಿ ಆಗದಾಗಲೂ ಕೂಡ ನನ್ನ ಜೊತೆ ಇದ್ದರೆ ಅಂತ ನಿಮಗೆ ಮಾತ್ರ ನಾನು ಯಾವತ್ತೂ ಕೂಡ ಸೀಮಿತವಾಗಿರ್ತೀನಿ, ಇನ್ಯಾರಿಗೂ ಕೂಡ ನಾನು ಇಲ್ಲ. ಜೊತೆ ಜಸ್ಟ್ ನಿಮಗೆ ಮಾತ್ರ ನನ್ನ ಪ್ರೀತಿ, ನನ್ನ ಜೀವನ, ನನ್ನ ಬದುಕು, ನನ್ನ ಜೀವ ಜಸ್ಟ್ ನಿಮಗೆ ಮಾತ್ರ ಅಂತ ಹೇಳಿ ವೈಷ್ಣವ್ ಲಕ್ಷ್ಮಿ ಹೇಳ್ತಿದ್ದಾರೆ. ದಯವಿಟ್ಟು ಎದ್ದೇಳಿ, ನಿಮ್ಮ ಜೊತೆ ನನ್ನ ಸಮಯ ನಾನು ಕಳಿಬೇಕು, ನಿಮ್ಮ ಜೊತೆ ಒಂದು ಕ್ಷಣ ಮಾತಾಡದೆ ನನ್ನಿಂದ ಬದುಕಿರೋಕ್ಕಾಗೋದಿಲ್ಲ. ಎಷ್ಟು ಸಮಯ ನಾನು ನಿಮ್ಮ ಜೊತೆ ಮಾತಾಡಿಲ್ಲ, ಈ ರೀತಿ ಯಾಕೆ ಮೌನವಾಗಿದ್ದೀರಾ? ನನ್ನ ಜೊತೆ ಮಾತಾಡಿ, ಜಗಳ ಮಾಡಿ, ಬೈರಿ. ದಯವಿಟ್ಟು ನನ್ನ ಆಸೆ ಕನಸುಗಳು ಎಲ್ಲವೂ ಕೂಡ ನಿಮ್ಮ ಜೊತೆ ಇದೆ, ಅದನ್ನು ಈಡೇರಿಸ್ಕೋಬೇಕು ಅಂದರೆ ನೀವು ಎಚ್ಚರ ಆಗಲೇಬೇಕು ಅಂತ ಕೇಳ್ಕೊತಿದ್ದಾರೆ. ಈ ಕಡೆ ಲಕ್ಷ್ಮಿ ಎಚ್ಚರ ಆಗ್ತಾಳೆ. ಆ ಕಡೆ ಕೀರ್ತಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಕಾವೇರಿಯವರು ಮಾಡಿದ್ದು ತಲೆ ಕೆಟ್ಟು ಹೋಗಿದ, ಹಾಗಾಗಿ ರುದ್ರ ತಾಂಡವದ ಮುಖಾಂತರ ತನ್ನ ಕೋಪನ ಹೊರಚಾಚುತ್ತದೆ.